ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಭಾನುವಾರ, ನವರಾತ್ರಿಯ ಏಳನೇ ದಿನ. ನಾನು ಬೆಳಗ್ಗೆನೆ ಎದ್ದು ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಮಾಡ್ಕೊಂಡು ಪೂಜೆನೂ ಮಾಡಿದೆ. ಇವತ್ತಿನ ಬಣ್ಣ ಬಂದು ಆರೆಂಜ್ ಕಲರು. ಇವತ್ತು ಪೂಜೆ ಮಾಡೋ ದೇವ್ರ ಹೆಸರು ಕಾಳರಾತ್ರಿ ಅಮ್ಮನವರು. ಇವತ್ತು ಪೂಜೆ ಎಲ್ಲ ಸ್ವಲ್ಪ ಬೇಗನೆ ಮುಗೀತು. ನಾನು ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗಾಗಲೇ ಟೈಮ್ ಏಳು ಇಪ್ಪತ್ತಾಗಿತ್ತು. ಇವತ್ತು ಹುಡುಗರು ಬೇಗ ಎದ್ದು ಅವರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಟಿ ವಿ ನೋಡ್ತಾ ಇದ್ರು. ಇವತ್ತು ದೇವ್ರ ಮನೇಲಿ ಹೂವು ಏನು ಚೇಂಜ್ ಮಾಡಿಲ್ಲ. ಇನ್ನು ನೆನ್ನೆ ಸಾಯಂಕಾಲ ಸಾವಂತಿಗೆ ಹೂವು ಇಟ್ಟಿದ್ದಿದ್ದು, ಅದಕ್ಕೆ ಇವತ್ತು ಬೇಡ ನಾಳೆ ಚೇಂಜ್ ಮಾಡೋಣ ಅಂತ ಇವತ್ತೇನು ಚೇಂಜ್ ಮಾಡಿಲ್ಲ, ಹಂಗೆ ಪೂಜೆ ಮಾಡಿದೆ. ನೋಡ್ರಿ, ಇವತ್ತಿನ ನಮ್ಮ ಮನೆ ದೇವ್ರ ಮನೆ ಪೂಜೆ ಈ ಥರ ಐತೆ. ಸ್ವಲ್ಪ ಅದ್ರ ಜೊತೆಗೆ ದಾಸವಾಳ ಹೂವು ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗೋದು ದೊಡ್ಡಬಳ್ಳಾಪುರದಲ್ಲಿ. ಅವರು ನೆನ್ನೆ ಸಂಜೆ ಬಂದಿದ್ರು ಮಧುಗಿರಿಗೆ. ಇವತ್ತು ಬೆಳಗ್ಗೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇನ್ನು ಅವರು ರೆಡಿ ಆಗ್ತಾ ಇದ್ರು. ಬುಧವಾರ ಗುರುವಾರ ದಸರಾ ಹಬ್ಬ ಐತಲ್ಲ, ಅದಕ್ಕೆ ಅವಾಗ ಕೆಲ್ಸಕ್ಕೆ ರಜಾ ಕೊಟ್ಟಿರ್ತಾರೆ. ಅದಕ್ಕೆ ಇವತ್ತು ಭಾನುವಾರನೂ ಕೆಲಸ ಇತ್ತು, ಅದಕ್ಕೇನೆ ಅವರು ರೆಡಿಯಾಗಿ ಹೋಗ್ತಾರೆ ಈಗ. ಅವ್ರು ಹೋಗೋ ಅಷ್ಟೊತ್ತಿಗೆ ನಾನು ಬೇಗ ಎದ್ದು ಕೆಲಸ ಎಲ್ಲ ಮಾಡಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ನಾನು ಸ್ನಾನ ಎಲ್ಲ ಮಾಡ್ಕೊಂಬಂದು ದೇವ್ರಿಗೂ ಒಂದು ಸ್ವಲ್ಪ ಹಾಲು ಕಾಯಿಸಿಟ್ಟು ಬೇಗ ಪೂಜೆ ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ಕೊಂಡು, ಇವತ್ತು ಕಾಳರಾತ್ರಿ ಅಮ್ಮನವರ ಪೂಜೆ ಇರೋದ್ರಿಂದ ನೈವೇದ್ಯಕ್ಕೂ ಹಾಲು ಕಾಯಿಸಿಟ್ಟಿದ್ದೀನಿ. ತುಪ್ಪದ ದೀಪ ಹಚ್ಚಕ್ಕೂ ಎಲ್ಲ ತುಪ್ಪ ಎಲ್ಲ ಕಾಯಿಸು ದೀಪ ಕುಯ್ದು ಎಲ್ಲ ರೆಡಿ ಮಾಡಿದ್ದೆ. ಇವಾಗ ದೀಪನೂ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ನವರಾತ್ರಿ ಯಾವಾಗಲೂ ಒಂಬತ್ತು ದಿನ ಬರೋದು, ಈ ಸರಿ ಹನ್ನೊಂದು ದಿನ ಬಂದೈತೆ ನವರಾತ್ರಿ. ಡೈಲಿ ಪೂಜೆ ಮಾಡಬೇಕಲ್ಲ, ಇನ್ನು ಡೈಲಿ ಪೂಜೆ ಬೆಳಗ್ಗೆನೆ ಮಾಡೋಕ್ಕಾಗಲ್ಲ ಒಂದೊಂದ್ಸರಿ. ನೆನ್ನೆ ಮಾತ್ರ ಸಂಜೆ ಮಾಡಿದ್ದೆ, ಇವತ್ತು ಬೆಳಗ್ಗೆನೆ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಮಾಡಿದ್ದೆಲ್ಲ ಮುಗೀತು. ಇನ್ನು ನಮ್ಮ ಮನೆಯವರು ಊರಿಗೆ ಹೊರಟಿದ್ರಲ್ಲ, ಅವ್ರಿಗೂ ಹಾಲು ಆವಾಗಲೇ ಕಾಯಿಸ್ಕೊಟ್ಟೆ. ಅವರು ಕುಡ್ದು ಆಗಲೇ ಹೋದ್ರು. ಇವಾಗ ಹುಡುಗರು ಕಾಯಿಸ್ಕೊಡೋಣ ಅಂತ ಇನ್ನೊಂದ್ಸರಿ ಬಿಸಿ ಇಟ್ಟಿದ್ದೀನಿ. ದಿನ ಒಂಬತ್ತು ಗಂಟೆ ಹತ್ತು ಗಂಟೆ ಆದರೂ ಎದ್ದೇಳ್ತಾ ಇರಲಿಲ್ಲ. ಇವತ್ತು ಅವ್ರ ಅಪ್ಪ ಊರಿಗೆ ಹೋಗ್ತದೆ ಅಂದಿದ್ದಕ್ಕೆ ಇಬ್ಬರು ಬೇಗ ಎದ್ದು ರೆಡಿ ಆಗಿದ್ರು. ಇವಾಗ ಅವ್ರಿಗೂ ಹಾಲು ಕಾಯಿಸ್ಕೊಟ್ಟೆ, ಇಬ್ರಿಗೂ ಒಂದೊಂದು ಗ್ಲಾಸು. ಇಬ್ಬರು ಕುತ್ಕೊಂಡು ಹಾಲು ಕುಡಿತಾ ಇದ್ರು ಟಿ ವಿ ನೋಡ್ಕೊಂಡು. ನಾನು ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದು ಇವಾಗ ತಿಂಡಿ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಹುಡುಗರ್ನ ಇವತ್ತು ತಿಂಡಿ ಏನು ಮಾಡಬೇಕು ಅಂತ ಕೇಳಿದ್ಕೆ ಕೈ ಗೊಜ್ಜು ಮಾಡು ಅಂದರು. ಅದಕ್ಕೆ ಒಂದು ಸ್ವಲ್ಪ ಟೊಮೊಟೊ, ಬದನೆಕಾಯಿ, ಮೆಣಸಿನ್ಕಾಯಿ ಎಲ್ಲ ಬೇಯಕ್ಕೆ ಇಟ್ಟಿದ್ದೀನಿ. ನಾನು ಟೊಮೊಟೊ, ಮೆಣಸಿನ್ಕಾಯಿ, ಬದನೆಕಾಯಿ ಎಲ್ಲ ಬೇಯಕ್ಕಿಟ್ಟು ಇವಾಗ ಆಚೆ ಬೆಳ್ಳುಳ್ಳಿ ಸುಲಿಯೋಣ ಅಂತ ಬಂದೆ. ನನ್ನ ಮಗನ ಫ್ರೆಂಡ್ಸು ಬಂದಿದ್ರು. ಇವರು ಹಾಲು ಕುಡ್ದು ಬಂದು ಇವಾಗ ನಾಲ್ಕು ಜನನು ಲೂಡೋ ಆಡ್ತಾಯಿದ್ರು. ಇಲ್ಲೇ ಆಚೆ ನಾಲ್ಕು ಜನನು ಮರದ ನೆರಳ ಕುತ್ಕೊಂಡು ಆಟ ಆಡ್ತಾಯಿದ್ರು. ಅಷ್ಟ್ರಲ್ಲಿ ನಾನು ಅನ್ನಕ್ಕಿಟ್ಟು ಇನ್ನು ಗೊಜ್ಜು ಕಲಸಿ ಎಲ್ಲ ರೆಡಿ ಮಾಡಿದೆ. ಇವಾಗ ಅವ್ರಿಗೂ ಇನ್ನು ಊಟಕ್ಕೆ ಕೊಡಬೇಕು. ಇವಾಗ ಅವ್ರಿಗೂ ಊಟಕ್ಕೆ ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನನೂ ಕೈ ಗೊಜ್ಜು ಮಾಡಿ. ಅವ್ರ ಫ್ರೆಂಡ್ಸೂ ಸ್ವಲ್ಪ ಹೊತ್ತು ಆಟ ಆಡಿ ಮನೆ ಹತ್ರ ಹೋದರು. ಇವಾಗ ಇವ್ರನ್ನೂ ತಿಂಡಿ ತಿನ್ನೋಕೆ ಹೋಗ್ದೆ. ಇವರು ಬಂದು ತಿಂಡಿ ತಗೊಂಡೋಗಿ ಇಬ್ಬರು ತಿಂಡಿ ತಿಂತಾಯಿದ್ರು.
ಅವ್ರಿಗೂ ತಿಂಡಿ ಹಾಕ್ಕೊಟ್ಟು ಇವಾಗ ನಾನು ತಿಂಡಿ ತಿನ್ನೋಣ ಅಂತ ನಾನು ಒಂದು ಸ್ವಲ್ಪ ಬಿಸಿ ಅನ್ನನೂ ಕೈಗೊಜ್ಜು ಹಾಕ್ಕೊಂಡು ನಾನು ತಿಂಡಿ ತಿಂದೆ. ಇವಾಗ ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಬೆಳಗ್ಗೆನೆ ಒಗ್ದಾಕಿದ್ದೆ, ಅವೆಲ್ಲ ನೀರು ಹಿಡ್ಕೊಂಡಿದ್ದು. ಇವಾಗ ಬಟ್ಟೆಗಳು ಆರಾಕೋಣ ಅಂತ ಮ್ಯಾಲಕ್ಕೆ ತಗೊಂಡು ಬಂದೆ ಬಟ್ಟೆಗಳ್ನ. ಇವಾಗ ಮ್ಯಾಲೆಲ್ಲ ನಾನು ಆರಾಕ್ತಾ ಇದ್ದೆ ಬಟ್ಟೆಗಳ್ನ. ನನ್ನ ಮಗ ಇನ್ನೊಂದು ಕಡೆಯಿಂದ ಕ್ಲಿಪ್ ಹಾಕೊಂಡ್ ಬರ್ತಾ ಇದ್ರು. ನನಗೆ ಈ ಥರ ಬಟ್ಟೆಗಳು ಸ್ವಲ್ಪ ಸ್ವಲ್ಪ ಇದ್ದಾಗೆ ಒಗ್ದಾಕ್ಬಿಡ್ಬೇಕು. ಇವತ್ತಿಷ್ಟೇ ಸ್ವಲ್ಪನೇ ಇದ್ದವು ಬಟ್ಟೆ, ಅವನು ಎಲ್ಲ ಒಗ್ದಾಕಿದ್ದೆ. ಜಾಸ್ತಿ ಬಟ್ಟೆ ಮಾಡ್ಕೊಂಡ್ರೆ ಒಂದೇ ಸರಿ ಎಲ್ಲ ಒಗ್ಯೋಕ್ಕಾಗಲ್ಲ ಅಂತ ಸ್ವಲ್ಪ ಸ್ವಲ್ಪ ಇದ್ದಾಗೆ ಒಗ್ದಾಕ್ತೀನಿ. ನನಗೆ ಬಟ್ಟೆಗಳು ಒಗಿದಂಗೆ ಮತ್ತು ನೆಲ ಒರೆಸ್ದಂಗೆ ಪೂಜೆ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಡೈಲಿ ಅವತ್ಲ ಅವತ್ತೇ ಒಗ್ದಾಕ್ತೀನಿ ಬಟ್ಟೆನ. ಇವಾಗ ಬಟ್ಟೆ ಎಲ್ಲ ಒಣಗಾಕಿ ಕೆಳಗೆ ಬಂದೆ. ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿ ಜಾಸ್ತಿ ದಿನ ಆಗಿತ್ತು. ಇವತ್ತೊಂದು ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸೀರೆಗಳೆಲ್ಲ ತೆಗೆದು ಕೆಳಗೆ ಹಾಕಿದ್ದೀನಿ. ನಾವು ಅದನ್ನೆಲ್ಲ ಒರೆಸಿ ನೀಟಾಗಿ ವಾರ್ಡ್ರೋಬ್ ಎಲ್ಲ ಒರೆಸ್ಕೊಂಡು ನೀಟಾಗಿ ಸೀರೆಗಳೆಲ್ಲ ಜೋಡಿಸ್ಕೊಬೇಕು. ಸೀರೆಗಳೆಲ್ಲ ತೆಗೆದು ಕೆಳಗಡೆ ಹಾಕಿದ್ದೀನಿ. ಇವಾಗ ನೀಟಾಗಿ ಕಬೋರ್ಡ್ ಎಲ್ಲ ಒಂದು ಸ್ವಲ್ಪ ಕಂಫರ್ಟ್ ಹಾಕಿ ಒರೆಸ್ಕೊಂಡು ಇವಾಗ ಫಸ್ಟ್ಗೆ ಹ್ಯಾಂಗರ್ಗೆ ಹಾಕೋ ಸೀರೆಗಳೆಲ್ಲ ಹ್ಯಾಂಗರ್ಗೆ ಹಾಕಿ ಜೋಡಿಸ್ತಾ ಇದ್ದೀನಿ. ಫಸ್ಟು ಬಾರ್ಡ್ರ್ ಸೀರೆಗಳೆಲ್ಲ ಮೇಲ್ಗಡೆ ಹ್ಯಾಂಗರ್ಗೆ ಹಾಕಿ ಜೋಡಿಸ್ತಾ ಇದ್ದೀನಿ. ಇನ್ನು ಮಿಕ್ದವೆಲ್ಲ ಇಲ್ಲೇ ಕೆಳಗಡೆ ಸ್ಟೆಪ್ಪಲ್ಲೇನೆ ನೀಟಾಗಿ ಜೋಡಿಸ್ಕೊಬೇಕು. ಇವನ್ನೆಲ್ಲ ಇವಾಗ ನೀಟಾಗಿ ಮಡಚಿ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ನಾನು ಇವನ್ನೆಲ್ಲ ಮಡ್ಚೋಕೆ ಸ್ಟಾರ್ಟ್ ಮಾಡಿದ್ದು ನಾಲ್ಕು ಗಂಟೆಗೆ. ಇವನ್ನೆಲ್ಲ ಮಡಚಿ ನೀಟಾಗಿ ಜೋಡಿಸೋ ಅಷ್ಟೊತ್ತಿಗೆ ಆಗಲೇ ಐದೂವರೆನೇ ಆಗೋಯ್ತು ಟೈಮು. ನೋಡ್ರಿ, ಈ ಥರ ಅರೇಂಜ್ ಮಾಡಿದ್ದೀನಿ ಸೀರೆಗಳ್ನ. ಬಾರ್ಡ್ರ್ ಸೀರೆಗಳೆಲ್ಲ ಸ್ವಲ್ಪ ಮೇಲ್ಗಡೆ ತಗ್ಲಾಕಿದ್ದೀನಿ. ಇನ್ನು ಮಿಕ್ಕದವು ಡೈಲಿ ಯೂಸು ಆ ಥರ ಯೂಸ್ ಮಾಡೋವೆಲ್ಲ ಇಲ್ಲೇ ಕೆಳಗಡೆ ಇಟ್ಟಿದ್ದೀನಿ ಎರಡು ಸ್ಟೆಪ್ಪು. ಈ ಕಡೆ ಲಾಸ್ಟ್ ಲೈನಲ್ಲಿ ಇಕ್ಕಿರೋವೆಲ್ಲ ಸ್ವಲ್ಪ ಹೊಸ ಸೀರೆಗಳು, ಅವು ಇನ್ನ ಬ್ಲೌಸ್ ಪೀಸ್ಗಳು ಹೊಲ್ಸಿಲ್ಲ, ಅದಕ್ಕೆ ಅವನ್ನ ಹೊಲಿಯಕ್ಕೆ ಕೊಡೋಣ ಅಂತ ಅವನ್ನೆಲ್ಲ ಒಂದು ಕಡೆ ಸೈಡಲ್ಲಿ ಇಟ್ಟಿದ್ದೀನಿ. ಹೊಲಿಯಕ್ಕೆ ಕೊಡಬೇಕಿತ್ತು. ಈ ನಡುವೆ ಹಬ್ಬದ ಟೈಮ್ ಇರೋದಕ್ಕೆ ಅವರು ಜಾಸ್ತಿ ಬ್ಲೌಸ್ಗಳು ಹೊಲಿತಾ ಇದ್ರು, ಅದಕ್ಕೆ ಅವ್ರಿಗೆ ಕೊಟ್ಟಿಲ್ಲ. ಇನ್ನು ಊರಿಗೆ ಹೋಗೋ ಅಷ್ಟೊತ್ತಿಗೆ ಯಾವಾಗಲಾದ್ರೂ ಕೊಟ್ಟೋಗೋಣ ಅಂತ ಅವನ್ನೆಲ್ಲ ಒಂದು ಕಡೆ ಸೈಡಲ್ಲಿ ಇಟ್ಟಿದ್ದೀನಿ. ಹದಿಮೂರು ಸೀರೆ ಅವೆ, ಹದಿಮೂರು ಹೊಲಿಸ್ಬೇಕು. ಮಧ್ಯಾಹ್ನ ನಮ್ಮ ಅಣ್ಣ ಬಂದಿದ್ರು ಹುಡುಗರ್ನ ಮಾತಾಡ್ಸೋಕ್ಕೆ ಅಂತ. ನಾವು ಊರಿಗೆ ಬಂದಾಗಿಂದ ಬಂದಿರಲಿಲ್ಲ. ಅವ್ರು ಕಾಲೇಜ್ ಲೆಕ್ಚರರು, ಕಾಲೇಜ್ಗೆ ಹೋಗ್ತಿರ್ತಾರೆ, ಅದಕ್ಕೆ ಬಂದಿರಲಿಲ್ಲ. ಇವತ್ತು ಬಂದಿದ್ರು ಮಾತಾಡಿಸ್ಕೊಂಡು ಹೋಗೋಣ ಅಂತ. ಮಧ್ಯಾಹ್ನ ಅವ್ರು ಬಂದಾಗ ಇವ್ರಿಬ್ರು ಇನ್ನೂ ಮಲ್ಕೊಂಡಿದ್ರು, ಅದಕ್ಕೆ ನಮ್ಮ ಅಣ್ಣ ಏನು ಎಬ್ರಿಸಕ್ಕೆ ಹೋಗ್ಲಿಲ್ಲ ಅವ್ರನ್ನ. ಸಂಜೆ ಬಂದು ಮಾತಾಡಿಸ್ತೀನಿ ಅಂತ ಒಂದು ಸ್ವಲ್ಪ ತಿಂಡಿ ತಂದಿದ್ರು ಅವ್ರಿಬ್ರಿಗೆ ಅಂತ ತಂದು ಕೊಟ್ಟು ಹೋದ್ರು. ಟೈಮೂ ಆಗಲೇ ಸಂಜೆ ಆರೂವರೆ ಆಗಿತ್ತು. ಇವರಿಬ್ರು ಎದ್ದು ಮಖ ತೊಳ್ಕೊಂಡು ಟಿ ವಿ ನೋಡ್ಕೊಂಡು ಕುಂತಿದ್ರು. ಇವಾಗ ಅವರಿಬ್ರಿಗೂ ದಿಲ್ಪಸನ್ ಹಚ್ಕೊಡೋಣ ಅಂತ ಇಬ್ರಿಗೂ ಹಚ್ಕೊಟ್ಟೆ. ಬಿಗ್ ಬಾಸ್ ನೋಡ್ಕೊಂಡು ತಿಂತಾಯಿದ್ರು. ಇವಾಗ ನಾನು ರಾತ್ರಿ ಅಡುಗೆಗೆ ಒಂದು ಸ್ವಲ್ಪ ರೈಸ್ ಬಾತ್ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ರೈಸ್ ಬಾತಿಗೆ ಮೊದಲಿಗೆ ರುಬ್ಕೊಳಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಇದನ್ನೆಲ್ಲ ಹಾಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನೆಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ನೋಡ್ರಿ, ಇವಾಗ ಮಿಕ್ಸಿಗೆ ಹಾಕೊಂಡ್ಮೇಲೆ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ರೆ ಸಾಕು. ಒಗ್ಗರಣೆಗೆ ಅಂತ ಒಂದು ಈರುಳ್ಳಿನೂ ಹಚ್ಚಿಕೊಂಡಿದ್ದೀನಿ.
ಕುಕ್ಕರ್ ಕಾಯಕ್ಕಿಟ್ಟು ಒಂದು ಎರಡು ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ. ಇವಾಗ ಸ್ಪೈಸಸ್ ಎಲ್ಲ ಹಾಕೊಂಡು ಅದನ್ನ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಈರುಳ್ಳಿ ಹಾಕೊಂಡು ಅದನ್ನು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡೆ. ರುಬ್ಬಿಕೊಂಡಿದ್ವಲ್ಲ ಆ ಮಸಾಲೆನೂ ಹಾಕೊಂತ ಇದ್ದೀನಿ. ಇದನ್ನ ಹಾಕೊಂಡು ಒಂದು ಎರಡು ನಿಮಿಷ ನೀಟಾಗಿ ಅದೆಲ್ಲ ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಬೇಕು. ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕೊಂಡು ಹಸಿ ವಾಸನೆ ಎಲ್ಲ ಹೋಗಿ ಸೈಡಲ್ಲಿ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆದಾಗ ಇವಾಗ ಒಂದೂವರೆ ಟೀ ಸ್ಪೂನ್ ಅಷ್ಟು ಬಿರಿಯಾನಿ ಪೌಡ್ರ್ ಹಾಕೊಂತ ಇದ್ದೀನಿ. ಒಂದೂವರೆ ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿದ್ದೀನಿ. ನಾನು ಇವತ್ತು ಹಾಕ್ತಾ ಇರೋದು ಡಿಪೋ ಅಕ್ಕಿ. ಇದನ್ನ ಎರಡು ಸರಿ ತೊಳ್ಕೊಂಡು ಇವಾಗ ಹಸಿ ವಾಸನೆ ಎಲ್ಲ ಹೋಗಿ ಫ್ರೈ ಆಗಿತ್ತಲ್ಲ ಅದಕ್ಕೆ ಹಾಕೊಂತ ಇದ್ದೀನಿ. ಇವಾಗ ಆ ಅಕ್ಕಿನೂ ಹಾಕೊಂಡು ನೀಟಾಗಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು, ಅದಕ್ಕೆ ಮಸಾಲೆ ಹಿಡಿಯೋವರೆಗೂ. ಇವಾಗ ನೀರು ಅಳತೆ ನೋಡ್ಕೊಂಡು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಬೇಗ ಆಗಲಿ ಅಂತ ಬಿಸಿನೀರು ಹಾಕೊಂಡಿದ್ದೀನಿ. ಇವಾಗ ಬಿಸಿನೀರು ಅಳತೆಗೆ ತಕ್ಕಷ್ಟು ಹಾಕೊಂಡು ಕುಕ್ಕರ್ ವಿಜಿಲ್ ಮುಚ್ಚಿ ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ಇವಾಗ ಕುಕ್ಕರ್ ವಿಜಿಲು ಹಾಕಿಟ್ಟಿದ್ದೀನಿ. ಆ ಕಡೆ ಅದು ಕೂಗ ಅಷ್ಟರಲ್ಲಿ ಈ ಕಡೆಗೆ ಒಂದು ಸ್ವಲ್ಪ ಎಗ್ ಬುರ್ಜಿ ಮಾಡ್ಕೊಳ್ಳೋಣ ಅಂತ ಎಗ್ ಬುರ್ಜಿ ಮಾಡ್ತಾ ಇದ್ದೀನಿ. ನಾನು ಮಾಡ್ತಿರೋ ಈ ರೈಸ್ ಬಾತ್ ರೆಸಿಪಿಗೆ ಎಗ್ ಬುರ್ಜಿ ಕಾಂಬಿನೇಷನ್ ಚೆನ್ನಾಗಿರ್ತದೆ. ನನ್ನ ತಂಗಿ ಒಂದು ಸ್ವಲ್ಪ ಬಸ್ಸಾರನ್ನು ಸೊಪ್ಪು ಕಳಿಸಿದ್ರು. ನಮ್ಮ ಅಜ್ಜಿಗೆ ಮುದ್ದೆ ಮಾಡಬೇಕಿತ್ತು, ಅವ್ರಿಗೂ ಒಂದು ಕಡೆಗೆ ಮುದ್ದೆಗೆ ಇಟ್ಟಿದ್ದೀನಿ. ಒಬ್ಬೊಬ್ರು ಒಂದು ಮುದ್ದೆ ಮಾಡಬೇಕು ಅಂದರೆ ಒಂದು ಮುದ್ದೆನೇ ಮಾಡ್ತಾರೆ, ಎರಡು ಮಾಡಬೇಕು ಅಂದರೆ ಎರಡು ಮಾಡ್ತಾರೆ. ನಾನು ಒಂದು ಮುದ್ದೆ ಮಾಡೋಣ ಅಂತ ಹೋಗಿ ಎರಡು ಮುದ್ದೆನೇ ಆಯಿತು. ನನಗೆ ಆ ಥರ ಕರೆಕ್ಟಾಗಿ ಒಂದು ಮುದ್ದೆನೇ ಮಾಡೋಕ್ಕೆ ಬರೋಲ್ಲ. ಇವಾಗ ರೈಸ್ ಬಾತೂ ಆಗಲೇ ರೆಡಿ ಆಗಿತ್ತು, ಕುಕ್ಕರ್ ಪ್ರೆಷರು ಹೋಗಿತ್ತು. ತೆಗೆದು ಇವಾಗ ನೀಟಾಗಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡೆ. ಮುದ್ದೆ ಮಾಡಿತ್ತು ಆಗಿತ್ತು. ಇವಾಗ ಮೊದಲಿಗೆ ನಮ್ಮ ಅಜ್ಜಿಗೆ ಬಿಸಿದ ಒಂದು ಸ್ವಲ್ಪ ಮುದ್ದೆ ಕೊಡೋಣ ಅಂತ ಅವ್ರಿಗೆ ಬಸ್ಸಾರು ಸೊಪ್ಪು ಮುದ್ದೆ ಎಲ್ಲ ಇಕ್ಕಿ ಅವ್ರಿಗೂ ಊಟಕ್ಕೆ ಇಕ್ಕೊಟ್ಟೆ. ರೈಸ್ ಬಾತೂ ರೆಡಿ ಆಗಿತ್ತು. ಇವಾಗ ನನಗೂ ಹುಡುಗರಿಗೆ ಒಂದೇ ತಟ್ಟಿಗೆ ಊಟಕ್ಕೆ ಹಾಕೊಂಡು ನಾವು ಊಟ ತಿಂತಾ ಇದ್ದೀವಿ. ಸೇಮ್ ಇದೇ ರೆಸಿಪಿಯಲ್ಲಿ ಸೋನಾ ಮಸೂರಿ ಅಕ್ಕಿನೂ ಹಾಕಿ ಮಾಡ್ಕೊಬೋದು. ನಾನು ಡಿಪೋ ಅಕ್ಕಿ ಹಾಕಿ ಮಾಡಿದ್ದೀನಿ, ಆದ್ರೂ ಟೇಸ್ಟ್ ಚೆನ್ನಾಗಾಗಿತ್ತು. ಈ ಥರ ರೆಸಿಪಿ ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿರಿ. ಈ ರೈಸ್ ಬಾತ್ನ ಬೆಳಗ್ಗೆ ಹೊತ್ತು ತಿಂಡಿಗೆ ಒಂದು ಐದು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೊಬೋದು. ನಾವು ಊಟ ತಿಂದು ಸ್ವಲ್ಪ ಪಾತ್ರೆ ಇದ್ದವೆಲ್ಲ ತೊಳೆದು ಅಡುಗೆ ಮನೆಯೂ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡೆ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.